ಹಲಗೂರು ನಾಗರಿಕ ಹಿತರಕ್ಷಣಾ ಟ್ರಸ್ಟ್ ವತಿಯಿಂದ ಮಾರಗೌಡನಹಳ್ಳಿ ಪ್ರೌಢಶಾಲೆಯಲ್ಲಿ ಶಾಲಾ ಮಕ್ಕಳಿಗೆ note book, geometry box, dictionary ವಿತರಿಸಲಾಯಿತು. ಸಮಾರಂಭದ ಅಧ್ಯಕ್ಷರಾದ ಮೋಹನ್ ದಾಸ್ರವರು ಮಾತನಾಡಿ, ನಮ್ಮ ಹಲಗೂರು ಗ್ರಾಮದಲ್ಲಿ ಹುಟ್ಟಿ ಬೆಂಗಳೂರಿನ ಜಿಕೆವಿಕೆಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದು, ನಿವೃತ್ತಿಗೊಂಡ ನಂತರ ಶ್ರೀಯುತ ಮಂಚೇಗೌಡರು ಸ್ಥಾಪಿಸಿದ ಹಲಗೂರು ನಾಗರಿಕರ ಹಿತರಕ್ಷಣಾ ಟ್ರಸ್ಟ್ ವತಿಯಿಂದ ಹಲಗೂರು ಹೋಬಳಿಯ ಎಲ್ಲಾ ಶಾಲಾ ಮಕ್ಕಳಿಗೂ ಶಾಲಾ ಮಕ್ಕಳಿಗೆ ಅಗತ್ಯವುಳ್ಳ notebook, geometry box, dictionary, ಎಲ್ಲಾ ಶಾಲೆಗಳಿಗೂ ಗಡಿಯಾರ, ಬಿಸಿ ಊಟ ಕಾರ್ಯಕ್ರಮಕ್ಕೆ ಲೋಟ ತಟ್ಟೆ ನೀಡುತ್ತಾ ಬಂದಿದ್ದು, ನಮ್ಮ ಟ್ರಸ್ಟ್ ಎಲ್ಲಾ ಸದಸ್ಯರ ಬೆಂಬಲದಿಂದ ನಡೆಸಿಕೊಂಡು ಬಂದಿದ್ದು, ಕಾರ್ಯಕ್ರಮ ಹೀಗೆ ಮುಂದುವರುತ್ತಿದೆ ಎಂದು ತಿಳಿಸಿದರು.
ಇಪ್ಪತ್ತೊಂಬತ್ತನೇ ವರ್ಷ ನಾವು ಪ್ರಾರಂಭ ಮಾಡಿ ಇದನ್ನು ಈ ಥರ ಒಂದು ಕಾರ್ಯಕ್ರಮ ಸಣ್ಣದಾಗಿ ಒಂದು ಸಾವಿರದಿಂದ ಶುರುವಾಗಿ ಈಗ ಇಪ್ಪತ್ತೊಂಬತ್ತು ವ ಇಪ್ಪತ್ತೊಂಬತ್ತನೇ ವರ್ಷದಲ್ಲಿದ್ದೀವಿ. ಮುಂದಿನ ವರ್ಷಕ್ಕೆ ಮೂವತ್ತನೇ ವರ್ಷ ಆಗುತ್ತೆ. ಈ ನಮ್ಮ ಟ್ರಸ್ಟ್ ಈ ನಮ್ಮ ಟ್ರಸ್ಟ್ ವತಿಯಿಂದ ಈ ಇಪ್ಪತ್ತೊಂಬತ್ತು ವರ್ಷದಲ್ಲಿ ಸುಮಾರು ಒಂದೂವರೆ ಕೋಟಿಯಷ್ಟು ನಾವು ಹಣನ ಇದಕ್ಕೆ ಉಪಯೋಗಿಸಿದ್ದೀವಿ. ಈ ಪರಿಕರಗಳನ್ನ ಕೊಡೋದಿರ್ಬೋದು, ಶಾಲೆಗಳಿಗೆ ಕೆಲವು ಶಾಲೆಗಳಿಗೆ ಆಲ್ಮೇರಗಳನ್ನ ಕೊಡೋದಿರ್ಬೋದು, ಬ್ಯಾಂಡ್ ಸೆಟ್ಗಳು ಕೊಟ್ಟಿದ್ದೀವಿ, ಮತ್ತು ಈ ಥರ ಕಂಪ್ಯೂಟರ್ಗಳು ಕೊಟ್ಟಿದ್ದೀವಿ, ಈ ಥರ ಏನೇನೋ ಪರಿಕರಗಳು ಈಗ ಹಲವು ಕಾರ್ಯಗಳನ್ನ ಮಾಡ್ಕೊಂಡು ಬಂದಿದ್ದೀವಿ. ಏನಕ್ಕೆ ಮಾಡ್ತಾ ಇದ್ದೀವಿ? ಇದರಿಂದ ನಮಗೇನು ಉಪಯೋಗ? ನಾವೇನಾದ್ರು ಚುನಾವಣೆಗೆ ನಿಲ್ಬೇಕಾ ಅಥವಾ ನಿಮ್ಮಿಂದ ಏನಾದ್ರು ನಾವು ಅನುಕೂಲ ಪಡಿಬೇಕಾ ಅಂತ ಇಲ್ಲ. ನಮ್ಮ ಮಂಚೇಗೌಡರು ಸರ್ ಅವರು ಅವರ ನೇತೃತ್ವದಲ್ಲಿ ಇದನ್ನು ಟ್ರಸ್ಟ್ ಮಾಡಿದ್ವಿ. ಅವ್ರು ಹೇಳಿದ ಒಂದೇ ಮಾತು, ನಾವು ಹುಟ್ಟಿದ ಊರಿನ ಋಣ ತೀರಿಸ್ಬೇಕು ಅಂತ. ಅಂದರೆ ಎಲ್ಲರೂ ಅವರು ಪ್ರೇರೇಪಣೆಯಾಗಿ ನಾವೆಲ್ಲ ಜೊತೆ ಸೇರಿ ಮಾಡಿದ್ದೀವಿ. ಇವಾಗ ಸುಮಾರು ಐವತ್ತಾರು ಲಕ್ಷ ನಾವು ಫಿಕ್ಸೆಡ್ ಡಿಪಾಸಿಟ್ ಮಾಡಿದ್ದೀವಿ ಈ ಟ್ರಸ್ಟ್ದು. ಅದು ಸುಮಾರು ಐವತ್ತಾರು ಲಕ್ಷ ಇದೆ. ಅದು ಎಲ್ಲ ಟ್ರಸ್ಟಿಗಳದ್ದು ಶ್ರಮ ಇದೆ. ಎಲ್ಲರೂ ಅವ್ರ ವೈಯಕ್ತಿಕವಾಗಿಯೇ ಮತ್ತು ಅವರ ಸ್ನೇಹಿತರುಗಳು, ಬಂಧುಗಳು ಎಲ್ಲರ ಹತ್ರನೂ ನಾವು ಕಲೆಕ್ಟ್ ಮಾಡಿ ಮಾಡ್ತಾಯಿದ್ದೀವಿ. ಉದ್ದೇಶ ಒಂದೇ, ನಮ್ಮ ಹಳ್ಳಿ ಶಾಲೆ ವಿದ್ಯಾರ್ಥಿಗಳು ಚೆನ್ನಾಗಿ ಓದಬೇಕು, ಮುಂದೆ ಬರಬೇಕು, ತಾಲೂಕಿಗೆ, ಜಿಲ್ಲೆಗೆ, ರಾಜ್ಯಕ್ಕೆ ಹೆಸರು ತರಬೇಕು ಅನ್ನೋ ಉದ್ದೇಶ ಅಷ್ಟೇ. ಬೇರೆ ನಮಗೆ ಬೇರೆ ಇನ್ಯಾವ ಪೊಲಿಟಿಕಲ್ ಉದ್ದೇಶ ಏನಿಲ್ಲ. ಇದೇನೆಂದರೆ ನೀವು ಚೆನ್ನಾಗಿ ಓದ್ಬಿಟ್ಟು ನಮಗೆ ಇವಾಗ ನೋಡಿ, ಈಗ ಮುಂದಿನ ಚೇರಲ್ಲಿ ಕೂತ್ಲ ವಿದ್ಯಾರ್ಥಿನಿ, ನೀವು ಮುಂದಿನ ವರ್ಷಕ್ಕೆ ಕಾಂಪೀಟ್ ಮಾಡಬೇಕು, ಆ ಚೇರಲ್ಲಿ ನಾನು ಕೂರಬೇಕು ಅಂತ. ಎಷ್ಟು ಮಾರ್ಕ್ಸ್ ತೆಗಿತೀರ ತೆಗೀರಿ. ಒಂದೇ ಇವಾಗ ಅವಳು ತೆಗ್ದಿದ್ದೆಷ್ಟು? ಆರುನೂರ ಆರುನೂರ ಹದಿನೆಂಟು ತೆಗ್ದಿದ್ದಾಳೆ. ನೀವು ಆರುನೂರ ಹದಿನೆಂಟು ಹತ್ತು ಜನ ತೆಗೀರಿ, ನಿಮ್ಮ ಹತ್ತು ಜನಕ್ಕೂ ವಾಚ್ ಕೊಡ್ತೀವಿ, ಹತ್ತು ಜನಕ್ಕೂ ಸನ್ಮಾನ ಮಾಡ್ತೀವಿ.
ಅಂದರೆ ಹೆಚ್ಚು ಮಾರ್ಕ್ಸ್ ಯಾರು ಒಟ್ಟಿಗೆ ತೆಗೆದ್ರು, ಇಬ್ಬರು ಬಂದರೆ ಕೊಡಲ್ವಾ ಅಂತಿಲ್ಲ. ಇವಾಗ ನೀವು ಆರುನೂರ ಇಪ್ಪತ್ತು ತೆಗಿರಿ, ಇಪ್ಪತ್ತೈದೇ ತೆಗಿರಿ, ಆರುನೂರ ಇಪ್ಪತ್ತೆರಡು ತೆಗಿರಿ, ಬಟ್ ಎಷ್ಟು ಜನ ತೆಗಿತೀರಿ ಅಷ್ಟು ಜನಕ್ಕೂ ಕೊಡ್ತೀವಿ ನಾವು ಹೈಯೆಸ್ಟ್ ಮಾರ್ಕ್ಸ್. ಆಗ ನೀವು ನೀವು ಮುಂದಿನ ವರ್ಷಕ್ಕೆ ಅದನ್ನು ಒಂದು ಏನು ಚೇರಿದೆ ಆ ಚೇರ್ನ ಜಾಸ್ತಿ ಮಾಡೋಕ್ಕೆ ಪ್ರಯತ್ನ ಪಟ್ಟರೆ ನಾವು ಟ್ರಸ್ಟಲ್ಲಿ ಇದು ಮಾಡ್ತಾ ಇರೋದಕ್ಕೂ ಒಂದು ಆ, ಸ- ಸಾರ್ಥಕ ಅಂತ ಅನ್ನಿಸುತ್ತೆ.
ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ನಂದೀಶ, ಮಂಚೇಗೌಡರ ಪುತ್ರ ಅಶೋಕ್, ಮುರಳೀಧರ್, ಪ್ರಸಾದ್, ನಾಗರಾಜ್, ಎಎಸ್ ದೇವರಾಜ್, ರವಿ, ಪುಟ್ಟರಾಜು ಹಾಜರಿದ್ದರು.